ಇವತ್ತು ಬರ್ತಡೇಯನ್ನು ವಿಜೃಂಭಣೆಯಾಗಿ ಆಚರಣೆ ಮಾಡಿದ್ರು.
ಬರ್ತಡೇ ಆಯಿತು.
ನೀವು ಸಹ ಮಾಡ್ತಾ ಇದ್ದೀರಿ, ಸೆಲೆಬ್ರೇಷನಲ್ಲಿ ಭಾಗಿಯಾಗಿದ್ದೀರಾ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇವತ್ತಿನ ದಿನ?
ತುಂಬ ಖುಷಿ ಆಗುತ್ತೆ. ಇಷ್ಟು ದಿವಸ 25 ವರ್ಷದಿಂದ ಮನೆ ಹತ್ರ ಮಾಡ್ಕೊಂಡು ಬರ್ತಾಯಿದ್ವಿ. ಇವಾಗ ಸ್ವಲ್ಪ ಅಲ್ಲಿ ತುಂಬ ಕ್ರೌಡ್ ಆಗಿರೋದ್ರಿಂದ ಅಕ್ಕಪಕ್ಕವ್ರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಎಲ್ಲ ಬೇರೆ ಕಡೆ ಎಲ್ಲಾದರೂ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಒಟ್ಟಿಗೆ ನೋಡೋ ಥರ ಆಗಲಿ, ಒಬ್ರು ನೋಡ್ತಾರೆ, ಒಬ್ರು ನೋಡಲ್ಲ, ಒಬ್ರು ಕಾಣಿಸ್ತಾರೆ, ಒಬ್ರು ಕಾಣಿಸ್ತಾರೆ, ಆ ಥರ ಆಗಿತ್ತು ಫಸ್ಟೆಲ್ಲ. ಆದ್ದರಿಂದ ಈ ಗ್ರೌಂಡಲ್ಲಿ ಅರೇಂಜ್ಮೆಂಟ್ ಮಾಡಿದ್ವಿ. ತುಂಬ ಅದ್ಧೂರಿಯಾಗಾಯಿತು, ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ನಮಗೆಲ್ಲ ಆ್ಯಕ್ಚುಲಿ. ಆದ್ರೂ ಬೇಗ ಮುಗ್ದೋಯ್ತು ಅನ್ನೋ ಒಂದು ಫೀಲ್ ಇದೆ ಎಲ್ಲರಿಗೂ. ಅಣ್ಣ ಎಲ್ಲರಿಗೂ ಸಿಗಬೇಕಾಗಿತ್ತು ಅನ್ನೋ ಥರ. ಬಟ್ಟು ಕಾರಣಾಂತರಗಳಿಂದ ಕೆಲವು ಪ್ರೋಟೋಕಾಲ್ಸ್ಗಳಿರುತ್ತೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದ್ರ ಪ್ರಕಾರ ಇಷ್ಟೇ ಗಂಟೆ ಇಷ್ಟೇ ಅವರು ಆ ಥರ ಇದ್ದಿದ್ದರಿಂದ ಆದಷ್ಟು ಬೇಗ ಸ್ವಲ್ಪ ಕ್ಲೋಸ್ ಮಾಡಿ
ಸುದೀಪ್ ಸರ್.
ಬಂದಂಥ ಫ್ಯಾನ್ಸ್ಗಳಿಗೆ ಫೋಟೋ ಸಿಕ್ಕಿಲ್ಲ, ಗಿಫ್ಟ್ ಕೊಡೋಕ್ಕಾಗಲಿಲ್ಲ, ಶೇಕ್ ಹ್ಯಾಂಡ್ ಮಾಡೋಕ್ಕಾಗಲಿಲ್ಲ ಅನ್ನುವ ಭಾಳಷ್ಟು ನೋವುಗಳನ್ನು ವ್ಯಕ್ತಪಡಿಸ್ಕೊ.
ಕಣ್ ತುಂಬ ಇನ್ನೊಂದು ದಿವಸ ಯಾವ ಥರ ಅರೇಂಜ್ಮೆಂಟ್ ಮಾಡಿ, ಬೇರೆ ಏನಾದರೂ ಮಾಡಿ ವ್ಯವಸ್ಥೆ ಮಾಡಿ, ಬರೋ ಬರ್ತಡೇಗೆ ಇನ್ನೂ ಕ್ಲೀನಾಗಿ ಎಲ್ಲರಿಗೂ ಸಿಗೋ ಥರ ಇದೇ ಥರ ಗ್ರೌಂಡಲ್ಲಿ ನೀಟಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡು ಮಾಡ್ತೀವಿ.